ಮುಖಾಂತ ಆಂಜನೇಯ ಬಲ ದೇವರು ಆಂಜನೇಯ ಅವರಿಗೆ ಆರೋಗ್ಯ ನಂದಿ ಸುಖ ಶಾಂತಿ ಕೊಡ್ಲಿ ಅಂತ ಹೇಳ್ತಾ ಕೇಳಿ ಸಿನಿಮಾ ಜೊತೆಯಲ್ಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಚಿತ್ರರಂಗ ಯಾವೊಂದು ಯಾರ್ಯಾರು ಶ್ರಮ ಹಾಕಿ ನಮ್ಮ ಬ್ರದರ್ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ ಖಂಡಿತವಾಗ್ಲು ಕಲಾ ಸಂಸ್ಕೃತಿ ಸದಾಕಾಲ ಶ್ರಮ ವಹಿಸುವಂತವ್ರ ಮನೇಲಿರ್ತಾಳೆ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ಧ್ರುವ ಸರ್ಜಾ ಅವರ ನೇತೃತ್ವದಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗ್ಲು ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಮುಂದಕ್ಕೆ ಒಳ್ಳೆ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಹುದ್ದೋಗಕ್ಕೆ ಯಾರ್ಯಾರು ಬಂದಿದಿರಿ ಎಲ್ಲಾರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಬೆಂಬಲ ಧ್ರುವವರ್ ಮೇಲೆ ಇರಲಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ